ಬಿಜೆಪಿ ಪಕ್ಷದಲ್ಲಿನ ವ್ಯವಸ್ಥೆ ನೋಡಿ ಮರುಕ ಹುಟ್ಟುತ್ತಿದೆ. ಮೂರು ಬಲಿಕಾ ಬಕ್ರಾ ಕುರಿಗಳನ್ನ ತಯಾರಿ ಮಾಡವ್ರೆ. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿಕೆ ಕೊಟ್ಟಿದ್ದಾರೆ. ಶೆಟ್ಟರ್, ವಿ ಸೋಮಣ್ಣ, ಡಾಕ್ಟರ್ ಬಸವರಾಜ್ ಬಲಿಕಾ ಬಕ್ರಾ, ರಂಜಾನ್ಗಾಗಿ ಬಲಿಕಾ ಬಕ್ರಾಗಳು ತಯಾರಾಗಿದ್ದಾರೆ ಅಂತ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್, ತುಮಕೂರಿನಲ್ಲಿ ಸೋಮಣ್ಣ, ಕೊಪ್ಪಳದಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ್ ಕ್ಯಾವಟವರ್ ಇವರುಗಳೆಲ್ಲರೂ ಕೂಡ ಬಲಿಕಾ ಬಕ್ರಾ ಆಗ್ತಾ ಇದ್ದಾರೆ. ಬಿಜೆಪಿ ಪಕ್ಷ ಯಾವ ದೃಷ್ಟಿಯಿಂದ ಅಭ್ಯರ್ಥಿನ ಆಯ್ಕೆ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ನಾನು ಇಪ್ಪತ್ತೈದು ವರ್ಷ ಬಿಜೆಪಿ ಪಕ್ಷದಲ್ಲಿ ಇರುತ್ತಿದ್ರಿಂದ ನನಗೂ ಸದ್ಯದ ಆ ವ್ಯವಸ್ಥೆ ನೋಡಿ ಮರುಕ ಹುಟ್ಟಿದೆ ಅಂತ ಹೇಳಿದ್ದಾರೆ ಲಕ್ಷ್ಮಣ್ ಸವದಿ.
ಬಹುತೇಕ ಜನಾರ್ದನ್ ರೆಡ್ಡಿಗೆ ತಮ್ಮ ಸ್ವಂತ ಪಕ್ಷದ ಭವಿಷ್ಯ ಮುಂದೆ ಕಾಣೋದಿಲ್ಲ. ಅದರಿಂದ ಯಾವ್ದಾರು ಒಂದು ದಡ ಸೇರಬೇಕು. ಅವ್ರಿಗೆ ದಡ ಸೇರ್ಬೇಕಂತಂದರೆ ಮೊದಲು ಅವ್ರನ್ನ ಭಾಳಷ್ಟು ದೂರ ಇಟ್ಟಿದ್ರು ಭಾರತೀಯ ಜನತಾ ಪಕ್ಷದವ್ರು. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಮೊದಲೆಲ್ಲ ತತ್ವ ಶುದ್ಧ. ಈಗ ಮಾಧವಸ್ವಾಮಿ ಅವ್ರನ್ನ ಇಲ್ಲೇ ಉಳಿಸ್ಕೊಂಡಿದ್ದೀರಿ. ಸೋಮಣ್ಣವ್ರ ಬಗ್ಗೆ ಇವರು ಪ್ರಚಾರ ಮಾಡ್ತಾರೆ, ನಾ ಸೋಮಣ್ಣವ್ರನ್ನ ಆರಿಸ್ಕೊಡ್ತಾರೆ ಅಂತ ಕೇಳಿದಾಗ ಅದು ನನಗೆ ಗೊತ್ತಿಲ್ಲ, ಅವನಿಗೆ ಗೊತ್ತು, ಅವನೇನು ಮಾಡ್ತಾನೆ ಅದು ಗೊತ್ತಿಲ್ಲ ನನಗೆ ಅಂತ. ಅಂದರೆ ಅಂದರೆ ಅದರ ಅರ್ಥ ಏನು? ಇವರು ಹಿರಿಯ ನಾಯಕರಾಗಿ ಅವ್ರನ್ನ ಪಕ್ಷದಲ್ಲಿ ಉಳಿಸ್ಕೊಳ್ಳೋದ್ರ ಜೊತೆಗೆ ಸೋಮಣ್ಣನ ಗೆಲ್ಲಿಸ್ಬೇಕು ಅಂತ ಹೇಳಬೇಕಾಗಿತ್ತಲ್ಲ. ಇಲ್ಲ, ಅದು ಅವ್ರಿಗೆ ಬಿಟ್ಕೊಟ್ಟ ವಿಚಾರ ಅಂತಂದರೆ ಸೋಮಣ್ಣನ ಅಲ್ಲಿ ನಿಲ್ಲಿಸಿ ಅದು ಒಂದು ಬಲಿಕ ಬಕರನೇ. ಇಲ್ಲಿ ಜಗದೀಶ್ ಶೆಟ್ಟರು ಬಲಿಕ ಬಕರನೇ, ಅಲ್ಲಿ ಕೊಪ್ಪಳದಲ್ಲಿ ಆ ಡಾಕ್ಟ್ರನ್ನ ತಂದು ನಿಂದಿರ್ಸಾರಲ್ಲ, ಅದು ಬಲಿಕ ಬಕರನೇ. ಈ ಬಲಿಕ ಬಕರ ರಂಜಾನ್ ತಿಂಗಳದೊಳಗೆ ಪ್ರಾರಂಭ ಆಗಿದೆ. ಇದು ಬಹುತೇಕ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಒಂದು ಪಿತೂರಿ ಅಂತಲೇ ಹೇಳಬೇಕಾಗುತ್ತೆ. ಅವರಿಗೆ ಬಹುತೇಕ ಯಾವ ದೃಷ್ಟಿಕೋನದಿಂದ ಇದನ್ನು ಮಾಡ್ತಾ ಇದ್ದಾರೋ.
ಎಸ್, ಇದು ಲಕ್ಷ್ಮಣ್ ಸವದಿ ಅವರ ಮಾತು. ರಂಜಾನ್ಗಿಂತ ಮುಂಚೆನೆ ಇವರು ಬಲಿಕಾ ಬಕ್ರಾ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಅಭ್ಯರ್ಥಿಗಳನ್ನ ಈ ರೀತಿಯಾಗಿ ನಿಲ್ಲಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಂದ್ರೆ ಅವರು ಸೋಲ್ತಾರೆ ಅನ್ನೋದು ಗೊತ್ತಿದ್ದೇ ಈ ರೀತಿಯಾಗಿ ಮಾಡಿದ್ದಾರಾ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ ಇವತ್ತು ಲಕ್ಷ್ಮಣ್ ಸವದಿ. ನೋಡಿ, ಲಕ್ಷ್ಮಣ್ ಸವದಿ ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ಒಂದು, ಅಭ್ಯರ್ಥಿಗಳನ್ನೇ ನಿಲ್ಲಿಸಿದ್ದಾರೆ, ನೇರವಾಗಿ ಒಂದಷ್ಟು ಟಾರ್ಗೆಟ್ ಮಾಡಿ ಮಾತನಾಡಿದ್ದಾರೆ. ಮರುಕ ಹುಟ್ಟುತ್ತೆ ಇವ್ರನ್ನೆಲ್ಲ ನೋಡಿದ್ರೆ. ಜಗದೀಶ್ ಶೆಟ್ಟರ್ ಆಗಿರ್ಬೋದು, ವಿ ಸೋಮಣ್ಣ ಆಗಿರ್ಬೋದು, ಡಾಕ್ಟರ್ ಬಸವರಾಜ್ ಆಗಿರ್ಬೋದು, ಇವರೆಲ್ಲರೂ ಕೂಡ ರಂಜಾನ್ಗಾಗಿ ಬಲಿಕಾ ಬಕ್ರಾಗಳನ್ನ ತಯಾರು ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಸೊ ಅಂದ್ರೆ ಇವ್ ಇವರೇನಿದ್ದಾರೆ, ಈ ಇಷ್ಟು ಜನ ಅಭ್ಯರ್ಥಿಗಳನ್ನು ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಆಯ್ಕೆ ಮಾಡಿಲ್ಲ. ಬಿ ಎಸ್ ಯಡಿಯೂರಪ್ಪನವರ ಮಾತು ನೋಡಿ ನನಗೂ ನಗು ಬಂತು ಅಂತ ಹೇಳಿದ್ದಾರೆ. ಅಂದ್ರೆ ಮಾಧುಸ್ವಾಮಿ ಪ್ರಚಾರಕ್ಕೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ ಅಂತ ಬಿ ಎಸ್ ವೈ ಹೇಳ್ತಾರೆ. ಸೋಮಣ್ಣ ಅವರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವಾಗ ಹೇಳ್ತಾರೆ ಅವರು. ಅದಾದ ಮೇಲೆ ಒಂದು ಕಡೆ ಜಗದೀಶ್ ಶೆಟ್ಟರ್ ಅವರು ಕೂಡ ಅಷ್ಟೇ, ಇನ್ನು ಬಸವರಾಜ್ ಕೂಡ ಅಷ್ಟೇ ಅಂತ ಹೇಳಿ, ಅಂದ್ರೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ ಏನಿದ್ದಾರೆ, ಕೊಪ್ಪಳ ಅಭ್ಯರ್ಥಿ, ಸೊ ಇವರು ಕೂಡ ಅಷ್ಟೇ, ಇವರೆಲ್ಲ ಒಂದು ರೀತಿಯಾಗಿ ಬಲಿಕಾ ಬಕ್ರಾಗಳು. ಯಾಕಂದ್ರೆ ನಾನು ಇಪ್ಪತ್ತೈದು ವರ್ಷ ಬಿಜೆಪಿ ಪಕ್ಷದಲ್ಲಿ ಇದ್ದಿದ್ರಿಂದ ನನಗೂ ಸದ್ಯದ ಆ ವ್ಯವಸ್ಥೆಯನ್ನ ನೋಡಿ ಬಹಳಷ್ಟು ಮರುಕ ಹುಟ್ತಾ ಇದೆ, ಒಂದು ರೀತಿ ನೋವಾಗ್ತಾ ಇದೆ. ಆದ್ರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ ಈ ಪಕ್ಷವನ್ನ ಬೆಳೆಸ್ತೀನಿ ಅಂತ ಹೇಳಿದ್ರು ಶಾಸಕ ಲಕ್ಷ್ಮಣ್ ಸವದಿ. ಅಥಣಿಯಲ್ಲಿ ಶಾಸಕ ಲಕ್ಷ್ಮಣ್ ಸವದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.